Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಮನಿ ಸೇವಿಂಗ್ಗೆ ಕೆಲವೊಂದು ಟಿಪ್ಗಳನ್ನು ಯಾವ ರೀತಿ ಕಂಟಿನ್ಯೂಸ್ ಆಗಿ ಫಾಲೋ ಮಾಡೋದು ಅಂತ. ಸೊ ತುಂಬ ಜನ ಏನು ಕೇಳ್ತೀರಾ ಅಂತಂದರೆ, ಈಗ ಬಂದು ನಾನು ಒಂದು 1000 ರುಪೀಸ್ ಕೂಡಿಕ್ತೀನಿ, ಏನಾದರೂ ಹೊರಗಡೆ ಏನಾದರೂ ಬಂತು ಅಂದರೆ ತೊಗೊಂಡ್ಬಿಡ್ತೀನಿ, ಮತ್ತು ಬಿಡು ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂತ ನಾನು ಅಸಡ್ಡೆ ಮಾಡ್ತೀನಿ. ಸೊ ಇದರಿಂದ ನಾನು ನನ್ನ ಕೈಯಲ್ಲಿ ಕೂಡಿಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತೀರಾ. ಮೇಯ್ನಾಗಿ ಹೇಳಬೇಕು ಅಂತಂದರೆ ಕಂಟಿನ್ಯೂಸ್ ಆಗಿ ಮಾಡುವಂಥದ್ದೇ ನಮಗೆ ಬಂದು ಒಂದು ಒಳ್ಳೆ ಫಲ ಕೊಡೋದು. ಈಗ ಬಂದು ನೀವು 1000 ರೂಪಾಯಿ ಕೂಡಿಡ್ತೀರಾ, 1000 ರೂಪಾಯಿ ಯಾವ ದೊಡ್ಡ ಮಹಾ ಮನಿ ಸೇವಿಂಗು ಬಿಡು 1000 ರೂಪಾಯಿ ತಾನೆ ಅಂತ ಅನ್ಕೊಳ್ಳೋದೇ ತಪ್ಪಿರೋದು. 10 ರೂಪಾಯಿ ಕೂಡಿಟ್ಟಿದ್ರು ಅದನ್ನು ಬಂದು ನೀವು ಚಿನ್ನ ಥರನೇ ನೋಡ್ಬೇಕು. ಅದನ್ನು ನೀವು ಎಷ್ಟು ಕೂಡಿಡ್ತೀರೋ ಅದನ್ನು ಬಂದು ಇನ್ನೊಂದು ದೊಡ್ಡ ದುಡ್ಡಿಗೆ ಬಂದು ಕಂಪೇರ್ ಮಾಡ್ಕೋಬೇಡಿ. ಈಗ ನಿಮ್ಮ ಹತ್ರ ಒಂದು 1 ಲಕ್ಷ ರೂಪಾಯಿದು ಯಾವುದೋ ಒಂದು ಒಡವೆ ಇರುತ್ತೆ, ನೀವು ಒಂದು 500 ರೂಪಾಯಿ ಕೂಡಿಟ್ಟಿದ್ದೀರಾ, ನೀವು ಬಂದು ಲಕ್ಷ ರೂಪಾಯಿ ಒಡವೆ ಇದೆ ಅಲ್ಲ, ಈ 500 ರೂಪಾಯಿ ದೊಡ್ಡ ವಿಷಯನ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ನೀವು ಆ 500 ರೂಪಾಯಿನ ಇನ್ನೂ ಹೆಚ್ಚಿಗೆ ಲಕ್ಷ ರೂಪಾಯಿ ಒಡವೆ ಹೇಗೆ ನೋಡ್ತೀರೋ ಅದಕ್ಕೆ ಈಕ್ವಲ್ ಆಗಿ 500 ರುಪೀಸ್ ಬಂದು ನೀವು ಸೇವ್ ಮಾಡಿರುವಂಥ ಮನಿಯನ್ನು ತುಂಬ ಪ್ರೀಶಿಯಸ್ ಆಗಿ ನೋಡಿದಾಗ ಮಾತ್ರನೇ ಅದು ಬಂದು ನಿಮಗೆ ಮುಂದೆ ದೊಡ್ಡದಾಗಿ ಬೆಳೆಯೋದು. ಈಗ ಬೀಜ, ಸಣ್ಣ ಬೀಜ ತಾನೇ ಇದು ಬಿಡು, ಯಾವ ಕಾಲಕ್ಕೆ ಮರ ಆಗುತ್ತೆ ಅಂತ ಅನ್ಕೊಂಡಿದ್ದಿದ್ರೆ ಭೂಮಿಯಲ್ಲಿ ಇಷ್ಟೊಂದು ಮರ ಆಗ್ತಿತ್ತ. ಸೊ ಅದನ್ನೇ, ಸೊ ಎಲ್ಲ ಬೀಜಗಳನ್ನು ಮೇಯ್ನಾಗಿ ನಾವು ಬಿತ್ತನೆ ಬೀಜ ಏನಿರುತ್ತೆ ಅದನ್ನು ಬಂದು ನಾವು ಕಂಪೇರ್ ಮಾಡ್ಕೊಂಡಾಗ ಸೊ ಮರ ಹೇಳುತ್ತಂತೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ, ಸೊ ರೂಟ್ ಬೇರು ಬಿಡೋದು ಎಷ್ಟು ಮುಖ್ಯ ಅನ್ನೋದು ಒಂದು ಮರ ನೋಡಿನೇ ನಾವು ತಿಳ್ಕೊಬೋದು. ಸೊ ಫಸ್ಟಾಗಿ ನಾವು ಅದನ್ನೇ ತಿಳ್ಕೊಬೇಕಾಗಿರೋದು. ಈಗ ಬಂದು ಒಂದು 1000 ರೂಪಾಯಿ ಕೂಡಿಟ್ಟಿದ್ದೀರಾ, ಒಂದು ಒಳ್ಳೆ ಕುರ್ತಿ ಕಣ್ಮುಂದೆ ಸಿಕ್ತು, ಏ ಇದನ್ನು ತಗೊಳ್ಳೋಣ ಬಿಡುವ, 800 ರೂಪಾಯಿ ತಾನೇ ತೊಗೊಂಬಿಡೋಣ, ಇನ್ನು 200 ರೂಪಾಯಿ ಕೂಡಿಕೋಣ ಅಂತ ಹೇಳಿ ಆ 800 ರೂಪಾಯಿ ನೀವು ಖರ್ಚು ಮಾಡ್ತೀರಾ. ಸೇವ್ ಮಾಡಿರೋ ದುಡ್ಡಲ್ಲಿ ನೀವು ತೊಗೊಂಡ್ಬಿಟ್ಟು ಆಮೇಲೆ ಅಯ್ಯೋ ತೊಗೊಂಡಿರೋ ಇದ್ದಿದ್ರೆ ಚೆನ್ನಾಗಿತ್ತು, ಒಂದು ಸತಿ ತಾನೇ ಹಾಕ್ಕೊಂಡೆ ಹಿಂಗಾಗೋಯ್ತು ಹಂಗಾಗೋಯ್ತು ಅಂತ ಬೇಜಾರು ಬೀಳ್ತೀರಾ. ಆ ರೀತಿ ಸೊ ಅನಾವಶ್ಯಕವಾದಂತಹ ಖರ್ಚಾಗಲಿ ಇಲ್ಲಾಂತಂದರೆ ನಿಮ್ಮ ಬೇಡದೇ ಇರೋ ಆಸೆಗಳನ್ನಾಗಲಿ ಆದಷ್ಟು ಸ್ವಲ್ಪ ಕಡಿಮೆ ಮಾಡಿದ್ರೆ ಖಂಡಿತವಾಗ್ಲೂ ದುಡ್ಡನ್ನು ಬಂದು ಹಾಗೇನೆ ನೀವು ಸೇವ್ ಮಾಡ್ತಾ ಇನ್ವೆಸ್ಟ್ ಕೂಡ ಮಾಡ್ಕೋಬೋದು. ಈಗ ಬಂದು ನೀವು ಬ್ಯಾಂಕಲ್ಲಿ ಕೂಡ SIP ಮಾಡಿಸ್ಬೋದು, ಇಲ್ಲ ಫೋನ್ಪೇಲಿ ಕೂಡ SIP ಮಾಡ್ಕೋಬೋದು. ನಿಮ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಬಂದು ನಿಮಗೆ ತುಂಬ ವೆಬ್ಸೈಟ್ಸಲ್ಲಿ ಸಿಗುತ್ತೆ, ಯೂಟ್ಯೂಬಲ್ಲಿ ವಿಡಿಯೋ ಸಿಗುತ್ತೆ. ಇಲ್ಲ ಒನ್ಸ್ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ನೀವು ಹೇಳಿ ನಾನು SIP ಮಾಡಬೇಕು, ಬ್ಯಾಂಕಲ್ಲೇ ಮಾಡ್ಬೋದಾ ಇಲ್ಲ ಫೋನಲ್ಲಿ ಯಾವುದಾದ್ರೂ ಒಂದು ನನಗೆ ನೀವು ಕೊಡ್ತೀರಾ ಅಂತ ಕೇಳಿದ್ರೆ ನಿಮಗೆ ಯೋನೋ ಆ್ಯಪ್ ಇದೆ, ನೆಕ್ಸ್ಟ್ ಬಂದು ಸುಮಾರು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಇದ್ದಾವೆ ಬ್ಯಾಂಕ್ ಮುಖಾಂತರನೇ ನಿಮಗೆ ಸೇಫ್ಟಿಯಿಂದ. ತುಂಬ ಜನ ಫೋನ್ಪೇಲಿ ಹೋಗ್ಬಿಡುತ್ತೇನೋ ಅನ್ನೋ ಥರ ಭಯ ಪಡ್ತೀರಾ. ಸೊ ಜಾಸ್ತಿ ಲ್ಯಾಕ್ಸ್ ಗಟ್ಟಲೆ ನೀವು ಇನ್ವೆಸ್ಟ್ ಮಾಡುವಾಗ ಬ್ಯಾಂಕಲ್ಲಿ ಯಾವುದಾದ್ರೂ ಇದೆಯಾ ಈ ರೀತಿ ವಿಚಾರಣೆ ಮಾಡ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ರೆ ಮನಿ ಸೇವಿಂಗ್ ಅನ್ನೋದು ಬಂದು ನಿಮಗೆ ಇನ್ವೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಕೂಡಿಟ್ರೆ ತಾನೇ ದುಡ್ಡನ್ನ ನೀವು ಇನ್ವೆಸ್ಟ್ ಮಾಡೋಕ್ಕಾಗೋದು. ಸೊ 500 ರೂಪಾಯಿ ಕೂಡಿಟ್ರೆ 500 ರೂಪಾಯಿ ಹಾಗೆ ಇರುತ್ತೆ. ಅದೇ 500 ರೂಪಾಯಿನ SIP ಮಾಡಿದ್ರೆ 3 ಇಯರ್ಸ್ಗೆ ಎಷ್ಟಾಗುತ್ತೆ ಅನ್ನೋದು ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇಯರ್ಲಿ 24%, 29%, ಯಾಕೆ ಹೇಳೋದು 31%ವರೆಗೂ ನಿಮಗೆ ನಿಮಗೆ 3 ಇಯರ್ಸಲ್ಲಿ ಸಿಗುತ್ತೆ. ಸೊ ಇಯರ್ಲಿ ಇಯರ್ಲಿ ಬಂದು ಡಬಲ್ ಆಗಿ ನಿಮಗೆ ಅದು ಕಾಂಪೌಂಡಿಂಗ್ ಆಗುತ್ತೆ. ಸೊ ಇದ್ರ ನಾಲೆಡ್ಜ್ ಬಂದು ನಿಮಗೆ ಸುಮಾರು ಬುಕ್ಸ್ ಇದಾವೆ, ವೆಬ್ಸೈಟ್ಸ್ ಇದಾವೆ. ನೀವು ಹೋಗಿ ಡೈರೆಕ್ಟಾಗಿ ಬ್ಯಾಂಕಲ್ಲೇ ಮಾತಾಡ್ಬಿಟ್ಟು ನೀವು ಅದ್ರ ಬಗ್ಗೆ ನಾಲೆಡ್ಜ್ ತಿಳ್ಕೊಂಡು ಅದ್ರ ಬಗ್ಗೆ ನೀವು ಚೆನ್ನಾಗಿ ಸ್ಟಡಿ ಮಾಡಿ ಆಮೇಲೆ ನೀವು ಕೂಡಿಟ್ಟಿರೋ ದುಡ್ಡನ್ನು ಬಂದು ಇನ್ವೆಸ್ಟ್ ಮಾಡ್ಕೊಳ್ಳಿ. ಸೊ ಇದು ಬುದ್ಧಿವಂತಿಕೆಯಿಂದ ಕೂಡಿಡೋದು ಮತ್ತೆ ಖರ್ಚು ಮಾಡೋದನ್ನ ಬಂದು ಆದಷ್ಟು ಇಳಿಸುವಂತಹ ವಿಧಾನ. ಖರ್ಚು ಮಾಡೋದನ್ನ ಆದಷ್ಟು ಕಮ್ಮಿ ಮಾಡಿ, ಇರೋದ್ರಲ್ಲೇನೆ ನಮ್ಮ ಹತ್ರ ಏನೂ ದುಡ್ಡೇ ಇಲ್ಲಪ್ಪ ಅನ್ನೋ ಥರ ಸೈಲೆಂಟ್ ಆಗಿರ್ಬೇಕು. ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳ್ಕೊಳ್ಳೋದೇ ಬೇಕಾಗಿಲ್ಲ, ಮನ್ಸಲ್ಲಿ ಕೂಡ ಇದೆ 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 ಅನ್ಕೊಂತಾ ಇದ್ರೆ ಖರ್ಚು ಮಾಡೋಣ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಯಾಕಂದ್ರೆ ನಾವೆಲ್ಲ ಖರ್ಚು ಮಾಡಿ ರೂಢಿಯಿಂದ ಬಂದಿರೋರೇ ತಾನೆ. ಸೊ ಮೊದಲಿಂದ ಏನು ಸೇವಿಂಗ್ಸ್ ಏನಿಲ್ಲ. ಸೊ ಮೊದಲಿಂದ ಖರ್ಚು ಮಾಡ್ಕೊಂಬಂದು ಸಡನ್ನಾಗಿ ಸೇವ್ ಮಾಡಬೇಕು, ಎಲ್ಲ ಖರ್ಚುಗಳನ್ನ ಕಡಿಮೆ ಮಾಡಬೇಕು ಅಂದಿದ ತಕ್ಷಣ ನಮ್ಮ ಮನಸ್ಸು ಖಂಡಿತವಾಗ್ಲೂ ಒಪ್ಪಲ್ಲ. ಆದ್ರೂ ಆದಷ್ಟು ಖರ್ಚುಗಳನ್ನ ಕಡಿಮೆ ಮಾಡ್ಕೊಳ್ಳಿ, ಲಿಸ್ಟ್ ಔಟ್ ಮಾಡ್ಕೊಳ್ಳಿ ನಿಮ್ಮ ವೇಸ್ಟ್ ಖರ್ಚುಗಳನ್ನ. ಅದನ್ನ ಆದಷ್ಟು ಇಂಟು ಮಾರ್ಕ್ ಹಾಕ್ಬಿಟ್ಟು ರೈಟ್ ಏನಿದೆಯೋ ಅದನ್ನ ಬರೆದಿಟ್ಕೊಳ್ಳಿ. ಇದು ಬಂದು ನಿಮ್ ಅವಾಗವಾಗ ಓದ್ತಾ ಇರಿ. ಎರಡನೇದು ಬಂದು ಇನ್ನೊಂದು ನೆಗ್ಲೆಕ್ಟ್ ಮಾಡುವಂಥದ್ದು. ಈಗ ನಾವು ವೆಯ್ಟ್ ಲಾಸೇ ಆಗಲಿ ಮನಿ ಸೇವಿಂಗೇ ಆಗಲಿ ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದಾಗಲ್ಲ. ಸೊ ಕಂಟಿನ್ಯೂಸ್ ಆಗಿ ಪ್ರಾಸೆಸ್ ಇದ್ರೆ ಮಾತ್ರನೇ ಅದು ಪ್ರೋಗ್ರೆಸ್ ಬಂದು ನಮ್ಗೊಂದು ಒಳ್ಳೆ ರೀತಿಯಾಗಿ ಪ್ರಾಫಿಟ್ ಕೊಡೋದು. ಈಗ ಬಂದು ನಾವು ಕರೆಕ್ಟಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂತೇಳಿ ದಿವಸಕ್ಕೆ 3 ಲೀಟರ್ ನೀರು, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡಿಬಿಟ್ಟು ಒಂದು ಒಳ್ಳೆ ಎಕ್ಸಸೈಸು, ವಾಕಿಂಗು, ಕರೆಕ್ಟಾಗಿ ಊಟ ಎಲ್ಲ ತಿನ್ನೋದು, ಕಮ್ಮಿಯಾಗಿ ತಿನ್ನೋದು, ನ್ಯೂಟ್ರಿಷನ್ ಇರೋದನ್ನ ತಿನ್ನೋದು ಎಲ್ಲ ಮಾಡಿದ್ರೆ ತಾನೇ ನಮಗೂ ವೆಯ್ಟ್ ಲಾಸ್ ಅನ್ನೋದು ಬಂದು ಒಂದು 3 ಮಂತ್ಸ್ ಆಫ್ಟರ್ ಒಂದು ಸ್ವಲ್ಪ ಸ್ವಲ್ಪನೇ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲ 1 ಮಂತಲ್ಲಿ ಒಂದೊಂದು ಕೆಜಿ 2 ಕೆಜಿ ಕಮ್ಮಿ ಆಗ್ತಾ ಹೋಗ್ತೀವಿ. ಇವತ್ತು ಚೆನ್ನಾಗಿ ಎಕ್ಸಸೈಸ್ ಮಾಡಿ ನಾಳೆ ರೆಸ್ಟ್ ಮಾಡ್ಬಿಟ್ಟು ಚೆನ್ನಾಗಿ ಊಟ ಮಾಡ್ಬಿಟ್ಟು ತಿರುಗಿ ನಾಳೆ ಎಕ್ಸಸೈಸ್ ಮಾಡಿದ್ರೆ ಅದು ನಮಗೆ ಫಲ ಕೊಡಲ್ಲ. ಅದೇ ಥರನೇ ಇವತ್ತು ಚೆನ್ನಾಗಿ ಮನಿ ಸೇವ್ ಮಾಡಿ ನಾಳೆ ಕೂಡಿಟ್ಬಿಟ್ಟು ತಿರುಗಿ ಕೂಡಿಡ್ತೀನಿ ಅಂದರೆ ಅದಾಗೋ ಕೆಲಸ ಅಲ್ಲ. ದಿವಸ ಮಾಡಬೇಕು, ದಿವಸ ಮಾಡ್ತಾನೆ ಇರಬೇಕು. ಒಂದೊಂದು ರೂಪಾಯಿ ಆಗಲಿ ಹತ್ತತ್ತು ರೂಪಾಯಿ ಆಗಲಿ ಸೇರಿಸ್ತಾ ಬಂದರೆ ಮಾತ್ರನೇ ಅದು ನಿಮಗೆ ಸೇವಿಂಗ್ ಅಂತ ಬಂದು ನಿಮ್ಮ ಕೈಗೆ ಸೇರಿಸೋದು. ಸೊ ನೀವು ಅನ್ಕೋತೀರಾ ಸ್ಕಿಪ್ ಮಾಡೋದನ್ನೇ ನಾನು ಹೇಳೋದು, ಸ್ಕಿಪ್ ಮಾಡೋದನ್ನ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಅದನ್ನು ಕಂಟಿನ್ಯೂಸ್ ಆಗಿ ಮಾಡಿ. ಮತ್ತು ಇದು ಕಂಟಿನ್ಯೂಸ್ ಆಗಿ ಮಾಡುವಾಗ ನಿಮಗೆ ಬಂದು ಪ್ರಾಫಿಟ್ ಬಂದು ಚೆನ್ನಾಗಿರುತ್ತೆ. ಮೂರನೇದು ಬಂದು ಮೇಯ್ನಾಗಿ ಏನಪ್ಪ ಅಂತಂದರೆ ಸ್ಕಿಪ್ ಮಾಡಬಾರ್ದು. ಯಾವುದೇ ಒಂದು ವಿಷಯ ಆಗಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೀವು ಮಾಡೋಕ್ಕೆ ಹೋಗಬೇಡಿ. ಈಗ ಒಂದು ತಿಂಗಳಿಗೆ ನಾನೊಂದು 2,000 ಕೂಡಿಡ್ತೀನಿ ಅಂತ ಹೇಳಿ ಜಾನ್ವರಿ ತಿಂಗಳಲ್ಲಿ 2,000 ಕೂಡಿಡ್ತೀರಾ, ಎರಡನೇ ತಿಂಗಳಲ್ಲಿ ಮತ್ತೆ ಕೂಡಿಡಲ್ಲ, ಮೂರನೇ ತಿಂಗಳಿಗೆ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಟ್ಟು ಅಲ್ಲಿಗೆ 1,000 ರೂಪಾಯಿನೋ 500 ರೂಪಾಯಿ ಹಾಕ್ತೀರಾ. ಈ ರೀತಿ ಅಲ್ಲ, ಕಂಟಿನ್ಯೂಸ್ ಆಗಿ ಅದನ್ನ ಬಂದು ನೀವು ಮಾಡುವಾಗ, ಡೆಡಿಕೇಟಿಂದ ಮಾಡುವಾಗ ಖಂಡಿತವಾಗ್ಲೂ ಬಂದು ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರಲ್ಲ, ಸೊ ಅದು ಕರೆಕ್ಟಾಗಿ ಮಾಡ್ತಾ ಬಂದಾಗ ಅದು ನಿಮಗೆ ಬಂದು ಸೇವ್ ಆಗುತ್ತೆ, ಅದು ಬಂದು ಒಂದು ಕಡೆ ಸೇರತ್ತೆ. ಈಗ ಒಂದು 10,000 ಸೇರ್ತಾ ಅದನ್ನ ಇನ್ವೆಸ್ಟ್ ಮಾಡೋದ್ರ ಕಡೆ ಗಮನ ಕೊಡಿ. ಸೊ ಕೂಡಿಟ್ರೆ ಅದು ಅಲ್ಲೇ ಇರುತ್ತೆ. ಸೊ ಇನ್ವೆಸ್ಟ್ ಮಾಡುವಾಗ ಅದು ನಿಮಗೆ ಬೆಳೆದು ಲಾಭ ಕೊಡುತ್ತೆ. ಇದನ್ನ ಬಂದು ನೀವು ಫಾಲೋ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಕಂಪ್ಯಾರಿಸನು. ಇನ್ನೊಬ್ರಿಗೆ ನಿಮ್ಮನ್ನ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅವ್ರ ದುಡ್ಡಿಗೂ ನಿಮ್ಮ ದುಡ್ಡಿಗೂ ಕಂಪೇರ್ ಮಾಡೋಕೆ ಹೋಗಬೇಡಿ. ಒಬ್ಬೊಬ್ರು ಒಂದೊಂದು ಥರ ಅವ್ರ ಲೈಫ್ ಸ್ಟೈಲ್ ಇರುತ್ತೆ, ಅವ್ರ ಸ್ಟ್ರಗಲ್ಸ್ ಎಷ್ಟಿರುತ್ತೋ ಗೊತ್ತಿಲ್ಲ ಅಲ್ವಾ. ಈಗ ಬಂದು ಉದಾಹರಣೆಗೆ ನೀವು ಒಂದು 500 ರೂಪಾಯಿ ಕೂಡಿಟ್ಟಿದ್ದೀರಾ, ಇನ್ನೊಬ್ರು 10,000 ಕೂಡಿಟ್ಟಿದ್ದಾರೆ ಅಂದರೆ ಅವ್ರನ್ನ ಜಾಸ್ತಿ ಅಂತ ಅನ್ಕೋಬೇಡಿ. ನಿಮ್ಮ ಒಂದು ಶಕ್ತಿಗೆ 500 ರೂಪಾಯಿನೇ ನಿಮ್ಗದು ಜಾಸ್ತಿ ಆಗಿರುತ್ತೆ. ಸೊ ನೀವು ಜಾಸ್ತಿ ನಿಮ್ಮದೇ ಅಂತ ಅಂದ್ಕೊಂಡು ಕೂಡಿಟ್ರೆ ನೀವು ಅವ್ರ 10,000 ಅಂದರೆ ನೀವು 1 ಲಕ್ಷ ಕೂಡ ಕೂಡಿಡ್ಬೋದು. ಸೊ ನಾನೇ ಕಂಪ್ಯಾರಿಸನ್ ಮಾಡ್ಕೊಳ್ದೆ ಕೂಡಿಡ್ತಾ ಬನ್ನಿ, ಅದು ನಿಮಗೆ ಹೆಮ್ಮರವಾಗಿ ಬೆಳೆಯುತ್ತೆ. ಸೊ ತುಂಬ ಜನ ಲಕ್ಷ ಲಕ್ಷ ಸಂಪಾದನೆ ಮಾಡಿ ಲಕ್ಷ ಲಕ್ಷ ಕೂಡಿಟ್ಟು ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡು ಕೊನೆಗೆ ಸಾವಿರ ಸಾವಿರಗಳಲ್ಲಿ ಇರೋರ ಹತ್ರ ಬಂದು ಕೈ ಚಾಚೋದನ್ನು ನಾನು ನೋಡಿದ್ದೀನಿ. ಸೊ ತುಂಬ ಜನ ಆ ಥರ ಮಾಡಿದ್ದಾರೆ. ಬೇಡ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಇದೆ ಅಂತ ಆಡಂಬರವಾಗಿ ಹೋಗೋದು ಬೇಡ, ಇಲ್ಲ ಅಂತ ಇನ್ನೊಬ್ರ ಹತ್ರ ಕೈ ಚಾಚೋದು ಬೇಡ, ಕುಗ್ಗೋದು ಬೇಡ. ಸೊ ಒಂದೊಂದು ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ಟಾರ್ಗೆಟ್ ಇಟ್ಕೊಳ್ಳಿ, ಓಕೆನಾ? ಈ ಥರ ಮಾಡುವಾಗ ಸ್ಕಿಪ್ ಮಾಡೋದನ್ನ ನೀವು ಬಿಟ್ಟು, ಕಂಪೇರ್ ಮಾಡ್ಕೊಳ್ಳೋದನ್ನ ಬಿಟ್ಟು ನೀವು ಕೂಡಿಡ್ತಾ ಬರಬೇಕು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಮೇಯ್ನಾಗಿ ಒಂದು ದೊಡ್ಡ ಅಮೌಂಟ್ ಸೇರ್ತಾ, ಸೊ ಅದನ್ನು ಬಂದು ರಹಸ್ಯಗಳನ್ನ ಬಂದು ಇನ್ನೊಬ್ರ ಹತ್ರ ಯಾವತ್ತೂ ಹೇಳ್ಕೊಬಾರ್ದು. ನನ್ನ ಹತ್ರ ದುಡ್ಡು ಇಷ್ಟಿದೆ, ನನ್ನ ಹತ್ರ ಇಷ್ಟೊಂದು, ನಮ್ಮ ಅಸೆಟ್ಸ್, ನಮ್ಮ ದುಡ್ಡು, ನಮ್ಮ ಸೇವಿಂಗ್ಸು, ಅಸೆಟ್ಸು, ನಮ್ಮ ಪ್ಲ್ಯಾನ್ಸು ಇನ್ನೊಬ್ರ ಹತ್ರ ಯಾವತ್ತೂ ನಾವು ಶೇರ್ ಮಾಡೋ ಹಾಗಿಲ್ಲ. ಆ ರೀತಿ ಮಾಡುವಾಗ ಏನಾಗುತ್ತೆ ಅಂತಂದರೆ ಎಲ್ಲ ಕಿವಿಗಳು ಸಂತೋಷ ಪಡಲ್ಲ, ಎಲ್ಲ ಮನಸ್ಸು ಸಂತೋಷವಾಗಿರಲ್ಲ. ಸೊ ಆಶೀರ್ವಾದ ಮಾಡೋರೇ ಆಗಲಿ, ಸಂತೋಷ ಪಡೋರೇ ಆಗಲಿ, ಖುಷಿ ಪಡೋರೇ ಆಗಲಿ ತುಂಬ ಕಮ್ಮಿ. 100ಕ್ಕೊಬ್ಬರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಸೊ ಇದು ಬಂದು ಕಹಿ ಸತ್ಯ ಅಂದರೆ ಇದೇನೆ. ದುಡ್ಡನ್ನು ಕೂಡಿಟ್ಮೇಲೆ ಬಾಯಿ ಮುಚ್ಕೊಂಡಿರಬೇಕು. ನಾವು ಬಂದು ಅದನ್ನು ಹೇಗೆ ಇನ್ನೂ ಇನ್ವೆಸ್ಟ್ ಮಾಡೋಣ, ಇನ್ನೂ ಚೆನ್ನಾಗಿ ಕೂಡಿಡೋಣ ಅನ್ನೋದನ್ನು ಕಲ್ತ್ಕೋಬೇಕು. ನಾನು ಯಾಕೆ ಆ ಮಾತು ನಿಮಗೆ ಸ್ವಲ್ಪ ಹರ್ಷಾಗಿ ಹೇಳಿದೆ ಅಂತಂದರೆ, ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಯಾಕೆ ಹೇಳಿದೆ ಅಂದರೆ, ತುಂಬ ಜನ ಓಪನ್ನಾಗಿ ಹೇಳ್ತಾರೆ, ನನ್ನ ಹತ್ರ 1 ಲಕ್ಷ ಕೂಡಿಟ್ಟಿದ್ದೀನಿ ಅಂತ. ಏನೋ ಒಂಥರ ಹೆಮ್ಮೆ, ನಾನು ಇಷ್ಟು ಕೂಡಿಟ್ಟಿದ್ದೀನಲ್ಲ ಅಂತ ತೋರಿಸ್ಕೋಬೇಕು ಅನ್ನೋದನ್ನು ತೋರಿಸ್ಕೋತಾರೆ. ಖಂಡಿತವಾಗ್ಲೂ ಆ 1 ಲಕ್ಷ ಖರ್ಚಾಗೋ ಥರ ಏನಾದರೂ ಒಂದು ಬಂದ್ಬಿಡುತ್ತೆ. ಮತ್ತು ಆ 1 ಲಕ್ಷ ಅವರೇ ಕೇಳ್ಬೋದು, ನೀವು ಕೊಟ್ಟಿಲ್ಲ ಅಂದರೆ ನಿಷ್ಠೂರಕ್ಕೆ ಒಳಗಾಗ್ತೀರಾ, ಇಲ್ಲ ನಿಮ್ಮ ಮನೇಲಿರೋರು ಯಾರ ಹತ್ರ ಆದರೂ ಹಾಕ್ಕೊಟ್ಬಿಡ್ತಾರೆ. ಸೊ ಬಾಯಿ ಬಿಡಬಾರ್ದು, ದಯವಿಟ್ಟು ಯಾರ ಹತ್ರ ಬಾಯಿ ಬಿಡೋಕೆ ಹೋಗ್ಬಿಡಿ. ದುಡ್ಡು ಹಾಗೆ ಇಟ್ಕೊಳ್ಳಿ. ನೀವು ಕೂಡಿಟ್ಟಿರೋದು ಇನ್ನೊಬ್ಬರ ಹತ್ರ ಹೇಳಿದ್ರೆ ಅದೇನು ಡಬಲ್ ಆಗಲ್ಲ, ಸರಿನಾ? ನೀವೇ ಅದನ್ನು ಮಾಡಬೇಕು ವಿನ ಯಾರು ನಿಮಗೆ ಮಾಡ್ಕೊಡಲ್ಲ. ಹಾಗೆ ಮಾಡ್ಕೊಡ್ತೀನಿ ಅಂತ ಇಸ್ಕೊಂಡು ಮೂರ್ನಾಮ ಹಾಕ್ತಾರೆ. ದಯವಿಟ್ಟು ಯಾರನ್ನೂ ನಂಬೇಡಿ. ನೆಕ್ಸ್ಟ್ ಬಂದು ನೀವು ನಂಬೇಕಾಗಿರೋದು ನಿಮ್ಮನ್ನು ಮತ್ತು ಬ್ಯಾಂಕ್, ಒಂದು ಒಳ್ಳೆ ಒಳ್ಳೆ ಬ್ಯಾಂಕು, ಅದನ್ನು ಮಾತ್ರ ನೀವು ನಂಬಬೇಕು. ಇಲ್ಲ ಗೋಲ್ಡು, 916 ಹಾಲ್ಮಾರ್ಕ್ ಗೋಲ್ಡು, ಇಷ್ಟು ಬಿಟ್ಟರೆ ಇನ್ನೇನು ನಂಬೋ ಹಾಗಿಲ್ಲ. ಸೊ ನನಗೆ ಗೊತ್ತಿರೋದು, ನಾನು ಕಲ್ತಿರೋದು ಇಷ್ಟೇ. ಸೊ ಒಂದು ಒಳ್ಳೆ ಬಿಸ್ನೆಸ್ ಇಲ್ಲ ಏನೋ ಒಂದು ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಅದು ನಿಮ್ಮನ್ನು ನಂಬಿ ನೀವು ಮಾಡ್ತೀರಾ, ಇಲ್ಲ ನಿಮ್ಮ ಹಸ್ಬೆಂಡ್ ಒಂದು ಒಳ್ಳೆ ಲೆವೆಲ್ಗೆ ಮಾಡಿಕೊಡ್ತಾರೆ, ಅದರಲ್ಲಿ ಪ್ರಾಫಿಟ್ ಮಾಡಿಕೊಡ್ತಾರೆ ಅಂದರೆ ಓಕೆ. ಇಲ್ಲ ಅಷ್ಟೊಂದು ನಂಬಿಕೆ ಇಲ್ಲ ಅಂದಾಗ ಬೇಡ, ಕೊಡೋಕ್ಕೆ ಹೋಗಬೇಡಿ. ಓಕೆ, ಹುಷಾರಾಗಿ ಇಟ್ಕೊಳ್ಳಿ. ಇಷ್ಟು ವರ್ಷ ಕೂಡಿಟ್ಟಿರ್ತೀರ, ಯಾಕೆ ವೇಸ್ಟ್ ಮಾಡ್ತೀರಾ ಒಂದು ನಿಮಿಷಕ್ಕೆಲ್ಲನೂ. ಹಾಗೆ ಒಂದು 1 ಲಕ್ಷ ಮಾಡಿದ್ದೀನಿ ಸಾಕಪ್ಪ ಅಂತ ತೃಪ್ತಿ ಹೊಂದೋದು, ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಸೊ ಇದು ಬಂದು ಮನಿ ಸೇವಿಂಗಲ್ಲಿ ಇರಲೇಬಾರ್ದು. ಯಾವತ್ತೂ ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಆಗಲೇಬೇಡಿ ಮನಿ ವಿಷಯದಲ್ಲಿ. ಸಾಲದು ಸಾಲದು ಅಂದ್ಕೊಂಡು ಕೂಡಿಡ್ತಾ ಹೋದರೆ ಅದು ದೊಡ್ಡ ವಿಷಯವಾಗಿ ನಿಮಗೆ ನೆರಳು ಕೊಡುತ್ತೆ. ಸೊ ಇದನ್ನು ಫಾಲೋ ಮಾಡ್ಕೊಳ್ಳಿ. 1 ಲಕ್ಷ ಅಂತ ಹೇಳಿ ಅದನ್ನು 2 ಲಕ್ಷ ಮಾಡಿ, 2 ಲಕ್ಷ 4 ಲಕ್ಷ ಮಾಡಿ. ಕಾಂಪೌಂಡಿಂಗ್ ಅನ್ನೋದಕ್ಕೆ ತುಂಬ ಬೆಲೆ ಇದೆ. ಸೊ ಅದು ಬಂದು ಹೋಗ್ತಾ ಹೋಗ್ತಾ ಇನ್ವೆಸ್ಟಿಂಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನೀವು ಅದು ಬಂದು ನೀವು ಬ್ಯಾಂಕಲ್ಲಿ ಹೋಗಿ ಕೇಳಿ, ಖಂಡಿತವಾಗ್ಲೂ ಒಂದು ಒಳ್ಳೊಳ್ಳೆ ಪ್ಲ್ಯಾನ್ಸ್ ಇರ್ತವೆ, ಅವ್ರು ಬಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ನೆಕ್ಸ್ಟ್ ಬಂದು ನಾನಾ ಇಷ್ಟು ಕೂಡಿಟ್ಟೆ ಅಪ್ಪ ಅನ್ನೋಷ್ಟು ಮಟ್ಟಿಗೆ ನೀವು ಬೆಳಿಬೇಕು. ಸೊ ಇದು ಲಾಸ್ಟ್ ಪಾಯಿಂಟು. ತುಂಬ ಜನ ಏನು ಅಂಕಲ್ ಆಗಲ್ಲ, ನಿಜವಾಗ್ಲೂ ಆಗಲ್ಲ ಅಂತ ಕುಗ್ತೀರಾ, ಅದು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮಿಂದ ಆಗುತ್ತೆ, ಸತ್ಯವಾಗ್ಲೂ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಇನ್ನು ಇನ್ಸ್ಪೈರಿಂಗ್ ಸ್ಟೋರಿಯಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಯಾಕೆ ಈ ವಿಷಯ ನಾನು ಹೇಳ್ತಿದ್ದೀನಿ ಆಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಮನೆ ಕಟ್ಟಿರೋರು ಇದ್ದಾರೆ, ಓಕೆನಾ? ಸೊ ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ನಿಮ್ಮ ಕೈಲಿ ಆಗುತ್ತೆ. ಇಷ್ಟು ದೊಡ್ಡ ವಿಷಯ ನಾನು ಮಾಡಿದ್ದೀನ, ಅಯ್ಯೋ ನಾನು ಇಷ್ಟು ಕೂಡಿಟ್ನಾ ಅಂತ ನೀವು ಆ ದುಡ್ಡನ್ನು ಮುಟ್ಕೊಳ್ತಾ ಸಂತೋಷದಿಂದ ನೀವು ಬಂದು ಆ ಸಂತೋಷಕ್ಕೆ ನೀವು ಕಣ್ಣೀರು ಕೂಡ ಹಾಕ್ಬೋದು, ಇಲ್ಲ ಖುಷಿ ಖುಷಿಯಾಗಿ ಅದನ್ನು ನೀವು ಮತ್ತೆ ಎತ್ತಿಟ್ಕೊಂಡು ಖುಷಿ ಖುಷಿಯಾಗಿರ್ಬೋದು. ಸೊ ಅದೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ನಾನು ಹೇಳ್ತೀನಿ. ಸೊ ಅದೆಲ್ಲ ಆಗಬೇಕು ಅಂತಂದರೆ ನೀವು ಡೆಡಿಕೇಟ್ ಆಗಿರಬೇಕು. ಮೇಯ್ನಾಗಿ ಡೆಡಿಕೇಶನ್ ತುಂಬ ಮುಖ್ಯ ಮನಿ ಸೇವಿಂಗ್ಗೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೆ ಇನ್ಸ್ಪೈರಿಂಗ್ ಆಗಿರುತ್ತೆ ಅಂತ ನಾನು ನಂಬ್ತೀನಿ. ನೀವೇನು ಅನ್ಕೋತೀರ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ಮನಿ ಸೇವಿಂಗ್ ಟಿಪ್ಸ್ಗೆ ತುಂಬಾ ಎದುರು ನೋಡ್ತಿರ್ತೀರ. ಸೊ ಅದಕ್ಕೆ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ನಿಮ್ಮ ಥರನೇ ಸೇವಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಫ್ರೆಂಡ್ಸ್ಗೆಲ್ಲನೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಿಮ್ಗೆ ಅನ್ಸಿದ್ನು ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ರಿಕ್ವೆಸ್ಟೆಡ್ ವಿಡಿಯೋ ಇದ್ದರೆ ತಿಳಿಸಿ, ನಾನು ಅದ್ರ ಬಗ್ಗೆ ಸ್ಟಡಿ ಮಾಡಿ ವಿಡಿಯೋಸ್ ಹಾಕ್ತೀನಿ. ಈ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ತಪ್ಪದೆ. Take care, bye.